ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ಪ್ರೀತಿಯ ತಾಯಿ ತುಂಬ ಬಡತನವೂ ಇಲ್ಲ, ತುಂಬ ಸಿರಿವಂತಿಕೆಯೂ ಇಲ್ಲ, ವಿದ್ಯೆವಂತೆ ಅಲ್ಲ, ಬುದ್ಧಿವಂತೆ. ಸತ್ಯದ ಕಾಲದಲ್ಲಿ ಬದುಕಿರುವವಳು ಇವನ ತಾಯಿ. ಆಗಿನ ಪರಿಸ್ಥಿತಿಯ ಜನರ ಒಡನಾಟ, ನಂಬಿಕೆ, ಮುಗ್ಧತೆ. ಇದಕ್ಕೆ ಒಂದು ಉದಾಹರಣೆ ಕೊಡುವುದಾದರೆ, ಸಾಲ ಕೊಡುವವ, ತೆಗೆದುಕೊಳ್ಳುವವ ಇವರಿಬ್ಬರ ಪರಸ್ಪರ ಸಂಬಂಧ ಹೇಗಿತ್ತು ಅಂದರೆ, ಸಾಲ ಕೊಡುವ ವ್ಯಕ್ತಿಯು ಹೇಳ್ತಾ ಇದ್ದಾನೆ, ನೋಡಪ್ಪ ತಗೋ ನೂರು ರೂಪಾಯಿ, ಇದಕ್ಕೆ ಸಾಕ್ಷಿ ಏನು ಗೊತ್ತಾ? ನೀನು ನಿಂತಿರುವ ನೆಲವೇ ಸಾಕ್ಷಿ, ಈ ಜಾಗವೇ ಸಾಕ್ಷಿ, ಈ ಮರವೇ ಸಾಕ್ಷಿ, ಅಲ್ಲಿ ಕಾಣುವ ಆ ಕಲ್ಲೇ ಸಾಕ್ಷಿ, ಸೂರ್ಯನೇ ಸಾಕ್ಷಿ, ಚಂದ್ರನೇ ಸಾಕ್ಷಿ. ರಾತ್ರಿಯ ಹೊತ್ತು ಸಾಲ ಕೊಡಬೇಕಾದ್ರೆ ಸಾಕ್ಷಿ ಏನು ಗೊತ್ತಾ? ಕಾಣುವ ನಕ್ಷತ್ರವೇ ಸಾಕ್ಷಿ ಅಂತ ಹೇಳೋರು. ಈ ಕಲ್ಲೇ ಸಾಕ್ಷಿ, ಒಂದು ಇಡೀ ಮಣ್ಣೇ ಸಾಕ್ಷಿ, ತೆಗೆದುಕೊಳ್ಳುವ ಕೈ ಸಾಕ್ಷಿ. ಈ ತರಹದ ಸಾಕ್ಷಿಗಳನ್ನು ಮುಂದು ಮಾಡಿಕೊಂಡು ಹಣವನ್ನು ಕೊಡುತ್ತಿದ್ದರು. ತೆಗೆದುಕೊಳ್ಳುವವರು ಭಯಪಡುತ್ತಿದ್ದರು. ಸುಮಾರು ಐವತ್ತು ವರ್ಷಗಳ ಹಿಂದಿನ ಮಾತು. ಬಹಳ ವರ್ಷಗಳ ಹಿಂದೆ ಜನರ ನೀತಿ ರೀತಿಗಳು ಪ್ರಕೃತಿಯನ್ನೇ ಕಾಣುವ ವಸ್ತುಗಳನ್ನೇ ಸಾಕ್ಷಿಯಾಗಿಟ್ಟುಕೊಂಡು ವ್ಯವಹಾರ ಮಾಡುತ್ತಿದ್ದ ಕಾಲ. ಕಳ್ಳತನವೇ ಇರುತ್ತಿರಲಿಲ್ಲ, ಇದ್ದರೂ ಶೇಕಡ ಒಂದರಷ್ಟು ಮಾತ್ರ. ಪೊಲೀಸ್ ಸ್ಟೇಷನ್ನಲ್ಲಿ, ಅಂದರೆ ಠಾಣೆಯಲ್ಲಿ ಪೊಲೀಸ್ ಪೇದೆಗಳಿಗೆ ಕೆಲಸವೇ ಇರ್ತಿರಲಿಲ್ಲ. ಮನೆ ಮಂದಿಗೆ ಮನರಂಜನೆಂದರೆ ಆಕಾಶವಾಣಿಯಲ್ಲಿ ಬರುವ ಚಿತ್ರಗೀತೆಗಳ ಅಷ್ಟೇ. ಮನೆಯಲ್ಲಿ ಎಲ್ಲರೂ ಒಟ್ಟಿಗೆ ಕುಳಿತುಕೊಂಡು ಮಾತನಾಡುತ್ತಾ ಖುಷಿಯಿಂದ ಬದುಕುತ್ತಿರುವ ಕಾಲ, ಬದುಕುತ್ತಿದ್ದ ಕಾಲ. ಹಿರಿಯವರು ಹೇಳಿದ್ದನ್ನೇ ಕಿರಿಯವರು ಕೇಳುತ್ತಿದ್ದರು. ಒಂದು ಮನೆಯಲ್ಲಿ ಒಂದು ಅಡಿಗೆ ಕೋಣೆ, ಒಂದು ಅಜಾರ, ಹೊರಗಡೆ ಜಗುಲಿ, ಇಷ್ಟೇ ಸಂಸಾರ. ಎಲ್ಲರೂ ಒಟ್ಟಾಗಿ ಒಟ್ಟಿಗೆ ಇದ್ದು ಆನಂದಕೂಟದಲ್ಲಿ ಭಾಗವಹಿಸಿ ನಕ್ಕು ನಗಿಸುವ ಕಾಲ ಅದು. ಇಂತಹ ಪ್ರಸಂಗದಲ್ಲಿ ಹೇಳಬೇಕಂದ್ರೆ, ರಘು ಹುಷಾರಾಗಿ ಹೋಗಿ ಬಾ ಕಾಲೇಜಿಗೆ ಅಂತ ತಾಯಿ ಕೊಡ್ತಾ ಇದ್ಲು. ಎಷ್ಟು? ಎರಡು ರೂಪಾಯಿ. ಹೋಟೆಲ್ನಲ್ಲೇ ತಿಂದ್ಕೊಂಡು ಹೋಗು ಅಂತ ಹೇಳ್ತಾ ಇದ್ಲು. ಆ ಎರಡು ರೂಪಾಯಿನಲ್ಲಿ ಒಂದು ಬೆಣ್ಣೆ ಹಾಕಿದ ಮಸಾಲೆ ದೋಸೆ, ಒಂದು ಖಾಲಿ ದೋಸೆ, ಒಂದು ಕಾಫಿ ಕುಡಿದ್ರೂ ಕೂಡ ಕೇವಲ ಅರವತ್ತೈದರಿಂದ ಎಪ್ಪತ್ತು ಪೈಸೆ ಖರ್ಚಾಗುವ ಕಾಲ ಅದು. ನೀವೆಲ್ಲ ಮೇಲುಕೋಟೆ ಹೆಸರು ಕೇಳಿರಬಹುದು. ಇದನ್ನು ಯಾಕೆ ಹೇಳ್ತಾ ಇದ್ದೀನಿ ಅಂದರೆ, ಈ ವ್ಯಕ್ತಿಯು ಚಿಕ್ಕ ವಯಸ್ಸಿನಲ್ಲಿ ನಡೆದ ಒಂದು ಘಟನೆ.
ಶ್ರೀ ರಾಮಾನುಜಾಚಾರ್ಯರು ಆರಾಧನೆ ಮಾಡುತ್ತಿದ್ದ ಚೆಲುವನಾರಾಯಣ ಸ್ವಾಮಿ ದೇವಸ್ಥಾನ. ದೇವರು ರಮ್ಯವಾದ ನೋಟ, ಶೃಂಗಾರವಾದ ಮೂರ್ತಿ, ಸುಂದರವಾದ ನೇತ್ರಗಳು, ಎಂತಹವರನ್ನು ಮುಗ್ಧತೆ ತರಿಸಿರುವ ಆ ಕಣ್ಣುಗಳು. ಒಮ್ಮೆ ಒಬ್ಬ ಮೂರ್ಖ ಕಾಮುಕನು ಸದಾ ಶ್ರೀಲೋಲುಪನಾಗಿದ್ದ. ಅದೇ ಗುಂಗಿನಲ್ಲಿ ಇರುತ್ತಿದ್ದವನನ್ನು ಶ್ರೀ ರಾಮಾನುಜಾಚಾರ್ಯರು ಹೇಳ್ತಾರೆ ಆ ಕಾಮುಕನನ್ನು ಕುರಿತು, ನೋಡಪ್ಪ, ನೀನು ನಿನ್ನ ಇಷ್ಟದ ಹುಡುಗಿಯ ಕಣ್ಣಿಗಿಂತ ಈ ಸುಂದರವಾದ ಕಣ್ಣುಗಳನ್ನು ತೋರಿಸಿದರೆ ಏನು ಮಾಡ್ತೀಯಾ ಅಂತ ಕೇಳ್ತಾರೆ. ಅದಕ್ಕೆ ಆ ಸ್ತ್ರೀ ಲೋಲುಪ ಹೇಳ್ತಾ ಇದ್ದಾನೆ, ಸ್ವಾಮಿ, ನನ್ನ ಚೆಲುವೆಗಿಂತ, ನನ್ನ ಚೆಲುವೆಯ ಕಣ್ಣಿಗಿಂತ ಯಾವ ಕಣ್ಣು ಇಲ್ಲ ಈ ಜಗತ್ತಿನಲ್ಲಿ. ಅಂತಹ ಸುಂದರವಾದ ಕಣ್ಣುಗಳನ್ನು ನೀವು ತೋರಿಸಿದೆಯಾದರೆ ನಾನು ಬದುಕಿರುವವರೆಗೂ ನಿಮ್ಮ ಸೇವೆಯನ್ನು ಮಾಡುತ್ತಾ ಭಗವಂತನಿಗೆ ಭಕ್ತನಾಗಿ ಬದುಕ್ತೇನೆ, ಆ ನಾರಾಯಣನ ಭಕ್ತನಾಗ್ತೇನೆ, ತೋರಿಸಿ ಅಂತ ಕೇಳ್ದ. ಆಗ ಶ್ರೀ ರಾಮಾನುಜಾಚಾರ್ಯರು, ನೋಡಪ್ಪ, ನಾಳೆ ಬೆಳಗ್ಗೆ ಎದ್ದ ತಕ್ಷಣ ನನ್ನ ನೋಡಲು ಬಾ, ನಿನಗೆ ತೋರಿಸ್ತೇನೆ ಅಂತ ಹೇಳಿದರು. ಆತ ಬಂದ. ನೋಡಪ್ಪ, ನೀನು ಕಣ್ಣು ಮುಚ್ಚಿಕೋ, ನೀನು ಕರ್ಕೊಂಡೋಗ್ತೀನಿ ಅಂತ ಹೇಳಿ ಅವನ ಕೈ ಹಿಡಿದು ಕರೆದೊಯ್ದು ಆ ಚೆಲುವ ನಾರಾಯಣನ ದೇವರ ಮುಂದೆ ನಿಲ್ಲಿಸಿ, ಕಣ್ಣು ತೆರೆದು ನೋಡಪ್ಪ ನಿಧಾನವಾಗಿ ಅಂತ ಹೇಳಿದರು. ಕಣ್ಣು ಬಿಟ್ಟ ವ್ಯಕ್ತಿ ಎವೆ ಇಕ್ಕದೆ ಕಣ್ಣರಳಿಸಿ ಒಂದೇ ಸಮನೆ ನೋಡತೊಡಗಿದ. ಅವನ ಜೀವಮಾನದಲ್ಲಿ ಅಂತಹ ಕಣ್ಣನ್ನು ಎಂದೂ ನೋಡಿರಲಿಲ್ಲ. ಭಕ್ತಿಪರವಶನಾಗಿ ದೀರ್ಘ ನಮಸ್ಕಾರ ಮಾಡಿ ತನ್ನನ್ನು ತಾನೇ ಮರೆತು ಹೋದ ಆ ಸೊಗಸಿನ ಶೃಂಗಾರದ ಸೌಮ್ಯವಾದ ಆ ಪರಮಾತ್ಮನ ಕಣ್ಣುಗಳನ್ನು ನೋಡಿ ಏತಕ್ಕೆ ಕೇಳಿದೆ ಅಂದರೆ, ಅಂತಹ ಸುಂದರನಾದ ಚೆಲುವನಾರಾಯಣನ ಮೂರ್ತಿ. ಆ ಸ್ಥಳಕ್ಕೆ ಒಮ್ಮೆ ತಾಯಿ ತಂದೆಯ ಜೊತೆಯಲ್ಲಿ ಈ ರಘು ಅನ್ನುವ ಹೆಸರಿನ ಒಬ್ಬ ವ್ಯಕ್ತಿ, ಚಿಕ್ಕ ವಯಸ್ಸು, ಸುಮಾರು ಆರು ಏಳು ವರ್ಷಗಳಾಗಿರಬಹುದೇನೋ, ಕರೆದುಕೊಂಡು ಹೋದರು ಸೇವೆ ಮಾಡಲು. ದಾರಿಯ ಮಧ್ಯೆ ಒಂದು ಭರ್ಜರಿಯಾದ ಒಂದು ಕೆರೆ ಇತ್ತು. ಈ ಹುಡುಗನು ತಂದೆ ತಾಯಿ ಎಲ್ಲ ಬಂಧು ಬಳಗದವರೆಲ್ಲ ಕೂತಿದ್ದಾರೆ. ಈ ಹುಡುಗ ಆಟ ಆಡೋದಕ್ಕಿಂತ ಹಾಗೆ ಎಲ್ಲ ಕಡೆಯೂ ಓಡಾಡ್ತಾ ಇದ್ದ. ಸ್ವಲ್ಪ ಹೊತ್ತಿನಲ್ಲೇ ಆ ಮಗು ಕಣ್ಮರೆಯಾಯಿತು. ಆಗ ವಯಸ್ಸು ಬಹುಶಃ ಎಂಟರಿಂದ ಒಂಬತ್ತು ವರ್ಷ ಒಳಗಡೆ ಇರಬಹುದು ಅಂತ ಕಾಣುತ್ತೆ. ತಲೆ ಮುಡಿ ತೆಗೆಸಬೇಕೆಂದು ಕರೆದುಕೊಂಡೋಗಿದ್ರು. ಆ ತುಂಬ ಕೂದಲಿದ್ದ ಕಾರಣ ಆ ಕೂದಲನ್ನು ಆ ಜುಟ್ಟನ್ನು ಹಾಕಿ ಎತ್ತರವಾಗಿ ಬಿಡ್ತಿದ್ರು. ಈ ಹುಡುಗ, ರಘು ಅನ್ನೋ ಹುಡುಗ, ನೂರು ಮೀಟರ್ ದೂರದಲ್ಲಿರುವ ಕೆರೆ ಹತ್ರ ಹೋದ ಆಟವಾಡಲು. ಯಾರೂ ನೋಡುತ್ತಿರಲಿಲ್ಲ, ಅದನ್ನು ಗಮನಿಸಲೂ ಇಲ್ಲ. ಸುಮಾರು ಹೊತ್ತು ಆಯ್ತಂತೆ, ಸಿಗ್ಲಿಲ್ಲ, ಬರಲಿಲ್ಲ ಈ ಹುಡುಗ. ಹುಡುಕಾಡಿದ್ರು, ಗೋಳಿಟ್ಟರು, ಬೊಬ್ಬೆ ಇಟ್ಟರು.
ಅಮ್ಮ ಕೆರೆಯ ಹತ್ರ ಬಂದಳಂತೆ. ಊಹೆ ಮಾಡಿಕೊಂಡು ಕೆರೆಯಲ್ಲಿ ಜುಟ್ಟು ಕಾಣ್ತಿತ್ತಂತೆ. ಗಂಡನಿಗೆ ಹೇಳ್ತಾಳೆ, ಬನ್ನಿ ಬೇಗ, ನನ್ನ ಮಗ ಬಿದ್ದೋಗಿದ್ದಾನೆ ಕೆರೆಯಲ್ಲಿ ಅಂತ ಅವರ ಗಂಡನ ಕರೆದು ಆ ಜುಟ್ಟನ್ನೇ ಎತ್ತಿ ಹಿಡ್ದಂತೆ. ಎಲ್ಲರಿಗೂ ತುಂಬ ಖುಷಿ ಆಯಿತು. ಆದರೆ ಆ ಹುಡುಗನಿಗೆ ಒಂದು ಅನುಭವ ಆಯಿತು. ಏನಂದರೆ, ನೀರಿನ ಒಳಗಡೆಯಿಂದ ಸುಮಾರು ಹೊತ್ತಾಗಿದೆ, ಏನೋ ಕನಸು ಕಾಣ್ತಾ ಇದ್ನಂತೆ. ಯಾರೋ ದೂಡಿದಂತೆ ಆಗಿ ಮೇಲೆ ಬಂದನಂತೆ. ಈ ಮಗುವೇ ಪ್ರಾಯದಲ್ಲಿ, ಅಂದರೆ ಹದಿನಾರು ಹದಿನೇಳನೇ ವಯಸ್ಸಿನಲ್ಲಿ ಆತನ ಅನುಭವ ಹೇಳ್ತಾ ಇದ್ದಾನೆ. ರಾಯರ ಮಠದ ಹತ್ರ ಹೋದರೆ ಅಥವಾ ದೇವಸ್ಥಾನಕ್ಕೆ ಏನಾರು ಹೋದರೆ ಅಲ್ಲಿ ಬ್ರಾಹ್ಮಣರ ಮಕ್ಕಳೆಲ್ಲ ಶಿಖಾ ಬಿಟ್ಕೊಂಡು, ಅದೇ ಜುಟ್ಟು ಬಿಟ್ಕೊಂಡು ಮಡಿಯಲ್ಲಿ ಇದ್ದಾಗ ಅದನ್ನು ಕಂಡು ಮಕ್ಕಳಿಗೆ ಹೇಳ್ತಾ ಇದ್ದಾನೆ, ಏನಪ್ಪ ನಿಮ್ಮ ಜೀವನ ಇಷ್ಟೇನಾ, ಲೈಫ್ ಎಂಟರ್ಟೈನ್ಮೆಂಟೇ ಇಲ್ಲ, ಎಂಜಾಯ್ಮೆಂಟೇ ಇಲ್ಲ, ಇದೆಂಥ ಜೀವನ ಅಂತ ಅಪಹಾಸ್ಯ ಮಾಡ್ತಿದ್ದಂತೆ. ಇವನ ಪ್ರಕಾರ ಒಳ್ಳೆ ಬೂಟು, ಒಳ್ಳೆ ಶರ್ಟು, ಪ್ಯಾಂಟ್ ಇನ್ಶರ್ಟ್ ಮಾಡ್ಕೋಬೇಕು, ಟೈ ಕಟ್ಕೊಳ್ಬೇಕು, ಮುಖಕ್ಕೆ ಪೇಸ್ಟ್ ಹಾಕ್ಕೊಳ್ಬೇಕು, ಶೃಂಗಾರ ಮಾಡ್ಕೋಬೇಕು, ಏರ್ ಡ್ರೆಸ್ ಮಾಡ್ಕೋಬೇಕು, ಚೆನ್ನಾಗಿ ಮಾಡ್ಕೊ, ಇನ್ನೊಬ್ರು ಚೆನ್ನಾಗಿ ಕಾಣಲಿ ಅಂತ ನಾನು ಚೆನ್ನಾಗಿ ಮಾಡ್ಕೋಬೇಕು, ಸಿನಿಮಾ ನೋಡಬೇಕು, ಚೆನ್ನಾಗಿ ತಿನ್ನಬೇಕು, ಸುತ್ತಾಡಬೇಕು. ಒಟ್ಟಿನಲ್ಲಿ ಜೀವನವೆಂದರೆ ಒಂದು ರೀತಿಯಲ್ಲಿ ಎಂಜಾಯ್ ಮಾಡ್ಕೊಂಡು ಬದುಕಬೇಕು. ಈ ವ್ಯಾಮೋಹಕ್ಕೆ ಸಿಲುಕಿದ ಈ ಹುಡುಗ ಸುಮಾರು ಹದಿನಾರನೇ ವಯಸ್ಸಿನಲ್ಲಿ ಪ್ರಪಂಚವೆಲ್ಲ ಇದೆ ಅನ್ನುವ ಭ್ರಾಂತಿಗೆ, ಭ್ರಮೆಗೆ ಒಳಗಾಗಿದ್ದನಂತೆ. ಇಷ್ಟೆಲ್ಲ ಇದ್ರೂ ಕೂಡ ಒಂದು ಈ ಹುಡುಗನ ಲಕ್ಷಣ ಏನಪ್ಪ ಅಂದರೆ, ಸಣ್ಣ ವಯಸ್ಸಿನಿಂದ ಗಲಾಟೆ ಎಂದರೆ ಭಯ. ಯಾರಾದರೂ ಜೋರಾಗಿ ಮಾತಾಡಿದರೆ ಬಹಳ ನಡುಗ್ತಾ ಇದ್ನಂತೆ. ಕಾರಣ ಯಾಕೆಂದರೆ ಅವನ ಕಿವಿಗೆ ಆ ಗಲಾಟೆಯ ಶಬ್ದ, ಆ ಧ್ವನಿಯ ಶಬ್ದ ಬೀಳುವುದು ಆತನಿಗೆ ಇಷ್ಟನೇ ಆಗ್ತಿರ್ಲಿಲ್ಲ. ಯಾರಾದರೂ ಜೋರಾಗಿ ಕೂಗ್ಬಿಟ್ರೆ ಗಲಾಟೆ ಮಾಡಿಕೊಂಡು ಆತನ ಎದೆ ಒಡ್ಕೊಳ್ತಾ ಇರ್ತದಂತೆ. ಆತ ಹೇಳ್ತಾನೆ ಪಾಪ. ಆಗಿನ ಮಟ್ಟದ ವಿದ್ಯಾಭ್ಯಾಸ ಹೇಗಿತ್ತಂದರೆ, ಹತ್ತನೇ ತರಗತಿ ಓದಿದರೆ ಸಾಕು, ಬಹಳ ಮರ್ಯಾದೆ ಇತ್ತಂತೆ. ಓದಿದರೆ ಚಿಕ್ಕ ವಯಸ್ಸಿನಲ್ಲಿ ಪ್ರಮೋಷನ್ ಕೊಡ್ತಿದ್ರು. ಹೇಗೆಂದರೆ ಎರಡನೇ ತರಗತಿ ಇಂದ ಐದನೇ ತರಗತಿಗೆ ಪ್ರಮೋಟ್ ಮಾಡ್ತಾಯಿದ್ರು. ಅವನು ಬುದ್ಧಿವಂತ ಆದರೆ ಸಾಕು. ಈ ಕಥಾನಾಯಕನ ಆತನ ವಿದ್ಯೆ ಹದಿಮೂರನೇ ವಯಸ್ಸಿಗೆ ಹತ್ತನೇ ತರಗತಿ ಆಗಿತ್ತು. ಹದಿನೆಂಟು ವರ್ಷಕ್ಕೆ ಡಿಗ್ರಿ ಮೇಲೆ ಡಿಗ್ರಿಗಳ ಸುರಿಮಳೆ, ಕೊನೆಗೆ ಸರ್ಟಿಫಿಕೇಟ್ ಕೂಡ ಕಳೆದುಕೊಂಡನಂತೆ. ಕಾಲಾಂತರದಲ್ಲಿ ಅದರ ಲಕ್ಷ್ಯವೇ ಇರಲಿಲ್ಲ ಈತನಿಗೆ. ಆಸಕ್ತಿಯೂ ಇಲ್ಲದೆ ಕೊನೆಗೆ ನೋಡಿ, ಸಬ್ ಇನ್ಸ್ಪೆಕ್ಟರ್ ಹುದ್ದೆಗೂ ಸೆಲೆಕ್ಟ್ ಆಗಿದ್ದಂತೆ ಈ ಕಥಾನಾಯಕ, ಲೆಕ್ಚರರ್ ಪೋಸ್ಟ್ಗೂ ಸೆಲೆಕ್ಟ್ ಆಗಿದ್ದಂತೆ. ಆದರೆ ಅವರಮ್ಮ ಯಾವುದಕ್ಕೂ ಬಿಡಲಿಲ್ಲ. ನ್ಯಾಷನಲ್ ಟಿ ವಿ ಡೆಲ್ಲಿನಲ್ಲೂ ನ್ಯೂಸ್ ರೀಡರ್ಗೆ ಸೆಲೆಕ್ಟ್ ಆಗಿದ್ದಂತೆ. ಹೈಕೋರ್ಟ್ನಲ್ಲಿ ಒಳ್ಳೆ ಜಾಬು ಸಿಕ್ತಿತ್ತು, ಅದಕ್ಕೂ ಹೋಗಲಿಲ್ಲ. ಅಂದರೆ ಒಳ್ಳೊಳ್ಳೆಯ ಹುದ್ದೆಗಳು ಅದಷ್ಟಕ್ಕದೇ ತಾನಾಗಿ ಬರ್ತಾ ಇತ್ತು. ಎಲ್ಲವನ್ನೂ ನಿರ್ಲಕ್ಷ್ಯ ಮಾಡಿಬಿಟ್ಟ, ಕಾರಣನೇ ಗೊತ್ತಿಲ್ಲದೆ. ದೇವರ ಬಗ್ಗೆ ಏನು ತಿಳಿಯಬೇಕು, ಹೇಗೆ ಅರಿಯಬೇಕು, ಯಾವುದನ್ನು ತಿಳಿಯಬೇಕು, ಹೇಗೆ ಆಚರಿಸಬೇಕು, ಯಾವ ಯಾವ ಗ್ರಂಥವನ್ನು ಅವಲೋಕಿಸಬೇಕು, ಹೀಗೆ ಬದುಕುವುದು ಹೇಗೆ ಬದುಕುವುದು, ಯಾರಿಂದಲೂ ಮಾಹಿತಿ ಸಿಗಲಿಲ್ಲ ಈತನಿಗೆ. ಯಾರ ಮುಂದೆ ಯಾವ ಗುಟ್ಟನ್ನು ಹೇಳಿಕೊಂಡ್ರೂ ಕೂಡ ಉಪಯೋಗ ಆಗ್ತಿರ್ಲಿಲ್ಲ ಈ ಕಥಾನಾಯಕನಿಗೆ. ಬೆಳಿಗ್ಗೆ ಎದ್ದೊಡನೆಯೇ ಯಾವ ರೀತಿ ಯಾವ ದೇವರ ಹೆಸರನ್ನು ಹೇಳಬೇಕು ಅಂತ ಯಾರನ್ನಾದ್ರೂ ಕೇಳಿದರೆ ಪಾಪ ಜನಗಳೇನು ಹೇಳ್ತಾ ಇದ್ದಾರೆ, ಬರುವ ಉತ್ತರ ಏನು ಗೊತ್ತಾ? ಸರಸ್ವತಿಯನ್ನು ಪೂಜೆ ಮಾಡಿ, ಪಾರ್ವತಿಯನ್ನು ಪೂಜೆ ಮಾಡಿ, ಗಣಪತಿಯನ್ನು ಪೂಜೆ ಮಾಡಿ, ಬೇಡರಿ ಗಣಪತಿ ತಂದೆ ಶಿವನನ್ನು ಪೂಜೆ ಮಾಡಿ, ಶ್ರೀ ಹರಿಯನ್ನು ನೆನೆದರೆ ಸಾಕು, ಶ್ರೀಕೃಷ್ಣ ಒಬ್ಬನೇ ಇದ್ದಾನೆ. ಅಯ್ಯೋ ಸ್ವಾಮಿ, ದುರ್ಗಾಶಕ್ತಿ ಬೇಕೇ ಬೇಕು, ಧೈರ್ಯ ಬೇಕು ಬದುಕಬೇಕಾದ್ರೆ. ಅಯ್ಯೋ, ನಾವು ಕಾಣುವ ಸೂರ್ಯನೇ ನಿಜವಾದ ದೇವರು. ಸೂರ್ಯ ಉಪಾಸನೆ ಮಾಡಿ, ಅಗ್ನಿ ಉಪಾಸನೆ ಮಾಡಿ, ರಾಘವೇಂದ್ರ ಸ್ವಾಮಿಗಳು ನೆನೆಯಿರಿ, ಸಾಯಿಬಾಬನ ದೇವಸ್ಥಾನಕ್ಕೆ ಹೋಗಿ ಭಾಳ ಒಳ್ಳೆಯದಾಗತ್ತೆ. ಸರಿಯಾದ ಗುರುಗಳು ಯಾರು ಗೊತ್ತಾ? ಶಿರ್ಡಿ ಸಾಯಿಬಾಬಾ. ಅವ್ರಿಗೆ ಎಂಥ ಗ್ರೇಟ್, ಎಂತೆಂಥವ್ರು ಗೊತ್ತಾ ಅವ್ರ ಭಕ್ತರು ಅಂತ. ಹೀಗೆ ಯಾವ ದೇವರನ್ನು ಯಾರನ್ನು ಕುರಿತು ಚಿಂತಿಸೋದು, ತಲೆ ತುಂಬ ಚಿಂತೆ. ಈಗಿನಂತೆ ಯೂಟ್ಯೂಬ್ನಲ್ಲಿ ಇರಲಿಲ್ಲ, ಆಗ ಯಾವ ಟ್ಯೂಬ್ಗಳೇ ಇರಲಿಲ್ಲ. ಸುಮಾರು ಐದಾರು ವರ್ಷಗಳು ತಲೆ ಕೆಡಿಸಿಕೊಂಡರೂ ಯಾವ ಫಲಿತಾಂಶವೂ ಸಿಗಲಿಲ್ಲ, ಯಾವ ಫಲವೂ ಸಿಗಲಿಲ್ಲ. ಬೀದಿ ಬೀದಿ ಸುತ್ತಿ ಪುಸ್ತಕಗಳನ್ನು ತಾನೇ ಹುಡುಕಿಕೊಂಡು ಶೇಖರಣೆ ಮಾಡುತ್ತಿದ್ದಂತೆ. ಎಲ್ಲ ಥರದ ಫಿಲಾಸಫಿ ಪುಸ್ತಕಗಳೇ ಆಗಲಿ, ಒಂದು ನಾವೆಲ್ಸ್ ಆಗಲಿ, ಪ್ರತಿಯೊಂದು ಪುಸ್ತಕನೂ ತೊಗೊಂಬರ್ತಾ ಇದ್ದಂತೆ. ಏನು ತೊಗೊಳ್ಬೇಕಂತ ಗೊತ್ತಿಲ್ಲ ಆತನಿಗೆ. ಸುಮಾರು ಆರೇಳು ಚೀಲದಷ್ಟು ತುಂಬುವಷ್ಟು ಪುಸ್ತಕಗಳು ಇವು ಸುತ್ತಲೂ ಇವನಿರೋ ಜಾಗದಲ್ಲಿ ಇರ್ತಿತ್ತಂತೆ. ಆ ಪುಸ್ತಕಗಳ ರಾಶಿ ಎಷ್ಟು ಓದಿದ್ರೂ ರಿಸಲ್ಟ್ ಮಾತ್ರ ಸೊನ್ನೆ. ತಲೆ ತುಂಬ ಜಿಜ್ಞಾಸೆ. ಎಷ್ಟೇ ಗಂಟೆಗಟ್ಟಲೆ ಚಿಂತಿಸಿದ್ರೂ ಕೂಡ ಉತ್ತರ ಮಾತ್ರ ಸಿಗಲಿಲ್ಲ. ಈಗಿನ ಜನತೆಗೆ ಬಹಳ ಸುಲಭ. ಅದೇನಕ್ಕೆಂದರೆ ಎಂಥದ್ದೇ ಸಮಸ್ಯೆಗಳು ಬರಲಿ, ಅದಕ್ಕೆ ನೂರಾರು ಚಾನಲ್ಗಳು, ನೂರಾರು ವಿಡಿಯೋಗಳು ಕಾಯ್ತಾ ಇರ್ತದವೆ. ಅಷ್ಟು ವಿಡಿಯೋಗಳಲ್ಲೂ ಕೂಡ ಕೆಲವೊಂದು ಸರಿಯಾಗಿರುತ್ತದೆ, ಕೆಲವೊಂದು ವಿಷಯಗಳೇ ಇರೋದಿಲ್ಲ. ಅರ್ಧಂಬರ್ಧ ತಿಳಿದು ಪೂರ್ಣ ತಿಳಿದ ಹಾಗೆ ವಿಷಯ ಆಗ್ತಾ ಇದ್ದಾರೆ. ಡಿಫ್ರೆಂಟ್ ಟೈಪ್ ಆಫ್ ಜನರಿದ್ದಾರೆ, ದೊರಕ್ತಾರೆ. ಆದರೆ ನಮ್ಮ ಕೈನಲ್ಲಿ ರಿಮೋಟ್ ಕಂಟ್ರೋಲ್ ಇದೆ.
ಯಾವ ಚಾನೆಲ್ ನೋಡಿದ್ರೂ ಕೂಡ ತೃಪ್ತಿ ಇಲ್ಲ, ಸಮಾಧಾನವಿಲ್ಲ. ಎಲ್ಲ ಇದ್ದರೂ ಏನೋ ಒಂಥರ ಬೇಜಾರು. ಆದರೆ ಆಗ ಇದ್ಯಾವುದೂ ಇರಲಿಲ್ಲ ಕಣ್ರಿ. ಎಲ್ಲ ಒಳ್ಳೆಯವರೇ, ಆದರೆ ಎಲ್ಲಿ ಹೋಗಲಿ, ಯಾರನ್ನು ವಿಚಾರಿಸಲಿ, ನನ್ನ ಜೀವನದ ಗುರಿ ಏನು, ಧ್ಯೇಯ ಏನು, ಇಡೀ ರಾತ್ರಿ ಕುಳಿತುಕೊಂಡು ಯೋಚಿಸಿದರೂ ದಾರಿ ಸಿಗಲಿಲ್ಲ. ಕಂಡರೂ ಕಾಣದಂತೆ ದೂರವಾಯಿತು ಆ ಕಾಲ. ಆಗಿನ ಜನರಲ್ಲಿ ಎಷ್ಟು ರೀತಿ ನೀತಿಗಳಿತ್ತು ಅಂದರೆ ಒಂದು ಹೇಳ್ತೀನಿ ನೋಡಿ. ಪ್ರತಿ ಮನೆ ಮುಂದೆ ತಣ್ಣೀರನ್ನು ಇಟ್ಟು ಮಡಿಕೆಯಲ್ಲಿ ಪಕ್ಕದಲ್ಲಿ ಬೆಲ್ಲವನ್ನು ಇಡ್ತಾ ಇದ್ರಂತೆ ಅತಿಥಿಗಳಿಗಾಗಿ. ಬೆಲ್ಲ ತಿಂದು ನೀರನ್ನು ಕುಡಿಯಲಿ ಎನ್ನುವ ಕಾಲ. ಹಸಿದು ಬಂದರೆ ಹೊಟ್ಟೆ ತುಂಬ ಊಟ ಹಾಕಿ ಚಾಪೆ ಕೊಡುವ ಕಾಲ. ಮನೆ ಮುಂದೆ ಎರಡು ಮೂರು ಸಲ ಓಡಾಡಿದರೆ ಸಾಕು, ಪೊಲೀಸ್ ಸ್ಟೇಷನ್ಗೆ ಫೋನ್ ಹಾಕಿ ಹೋಗಿರುತ್ತೆ. ಈಗ ಅರೆಸ್ಟ್ ಮಾಡಲು ಬರ್ತಾರೆ ಹೊಯ್ಸಳದಲ್ಲಿ ಪೊಲೀಸ್ನವರು. ಇದು ಈ ಕಾಲದ ಮಹಿಮೆ ಬಿಡಿ. ಈಗ ಯಾರನ್ನು ಯಾವುದರಲ್ಲೂ ನಂಬಲು ಆಗುವುದಿಲ್ಲ. ನಂಬಿದ ತಕ್ಷಣವೇ ಬಾಯಿಗೆ ಬಟ್ಟೆ ತುರುಕಿ ತಲೆ ಒಡೆದು ದುಡ್ಡು ತೆಗೆದುಕೊಂಡು ಹೋಗೋದೇ ಈಗಿನ ಕಾಲದ ಕೆಲಸ. ಇಂತಹ ಕಾಲದಲ್ಲೂ ಕೂಡ ನಾವು ರೀ ಒಳ್ಳೆ ರೀತಿ ಬದುಕಬೇಕು ಅಂದರೆ ನಮಗೆ ರಾಯರು ಬಿಟ್ಟರೆ, ಅವರ ಅನುಗ್ರಹ ಬಿಟ್ಟರೆ ಇನ್ಯಾರ ಅನುಗ್ರಹ ಮಾಡಲು ಸಾಧ್ಯ ಹೇಳ್ರಿ. ಒಂದೇ ಒಂದು ಅಕ್ಷರ ಸಂಸ್ಕೃತವೇ, ಸಂಸ್ಕೃತ ಪದವೇ ಓದಲು ಬಾರದ ಈ ಕಥಾನಾಯಕನಿಗೆ ಶ್ರೀರಾಯರೇ ದೀಪವಾದರಂತೆ ಕನಸಿನಲ್ಲಿಯೇ ಅನುಗ್ರಹಿಸಿದರು. ನೆನೆದೆಲ್ಲ ನಡೆಯುತ್ತಿದ್ದವು. ಏನೇ ಯೋಚಿಸಿದರೂ ಕೂಡ ಅದು ಈ ವ್ಯಕ್ತಿಯ ಪಾಲಿಗೆ ತತ್ಕ್ಷಣದಲ್ಲಿ ಕಾರ್ಯಗತವಾಗ್ತಾ ಇತ್ತು. ಪ್ರಯತ್ನಕ್ಕೆ ಮುಂದೆಯೇ ಕಾರ್ಯ ಆಗ್ತಿತ್ತು. ಒಂದು ಕಡೆ ಆಧ್ಯಾತ್ಮಿಕತೆ, ಆಧ್ಯಾತ್ಮದ ಸಾಧನೆ ಒಂದೆಡೆಯಾದರೆ, ಕಲೆಯಲ್ಲೂ ಪ್ರವೇಶ ಮಾಡಿದ್ದ ಈ ವ್ಯಕ್ತಿ, ಕಲೆ ಅಂದರೆ ಆರ್ ಕೆ ಸೂರ್ಯ ನಾರಾಯಣರಾವ್ ಲಯನ್ ಅಂತ ವೀಣಾವಾದನ ವೀಣಾವಾದಕರು. ಆತನ ಹೆಸರು ನೀವು ಈಗ ಯೂಟ್ಯೂಬ್ನಲ್ಲಿ ಹಾಕಿದರೆ ಪ್ರಚಂಡ ವೀಣಾವಾದಕರು, ಇಪ್ಪತ್ನಾಲ್ಕು ತಂತಿಯಿಂದ ನುಡಿಸಿರುವವರು. ಅಂಥವರ ಹತ್ರ ಈ ವ್ಯಕ್ತಿ ಶಿಷ್ಯನಾಗಿ ಹೋಗ್ತಾ ಇದ್ದಾನಂತೆ. ಐದು ವರ್ಷಗಳ ಕಾಲ ಸಂಗೀತ ಕಲಿತ, ಮತ್ತೆ ಐದು ವರ್ಷ ಒಬ್ಬ ಸಿಡುಕಿನ ಗುರುಗಳ ಹತ್ರ ವಯಲಿನ್ ಕಲ್ತರು. ನೋಡಿ, ಆವಾಗಿನ ಗುರುಗಳಂದರೆ ಎಷ್ಟು ಭಯ ಪಡ್ತಾಯಿದ್ರು. ಈಗ ಗುರುಗಳಂದರೆ ಕಾಲಿನ ಚಪ್ಪಲಿಗಿಂತ ಕೊನೆಯಾಗಿ ಕಾಣ್ತಾ ಇರ್ತೇವೆ ಅಲ್ವೇ? ಆ ವಿದ್ಯೆಯು ಈ ವ್ಯಕ್ತಿಗೆ ಅರ್ಧಂಬರ್ಧ ಆಯಿತು, ಪೂರ್ಣ ಆಗಲಿಲ್ಲ. ಕಲೆ ಮತ್ತು ಆಧ್ಯಾತ್ಮಿಕ ಒಂದಕ್ಕೊಂದು ಸೇರ್ಪಡೆ ಆಗಲಿಲ್ಲ. ಗಾಂಧರ್ವ ವಿದ್ಯೆಯೇ ಬೇರೆ, ಆಧ್ಯಾತ್ಮಿಕ ವಿದ್ಯೆಯೇ ಬೇರೆ. ರಾಯರು ಇದರಲ್ಲೂ ಪ್ರವೇಶ ಮಾಡಿಸಲಿಲ್ಲ ಈತನಿಗೆ. ಕಥಾನಾಯಕನ ಪ್ರಕಾರ ಎಲ್ಲರಂತೆ ಜೀವನ ಸಾಗಿಸಬಹುದಾದರೆ ಈತನ ಸಣ್ಣ ವಯಸ್ಸಿನಲ್ಲಿಯೇ ಪೊಲೀಸ್ ಕಮಿಷನರ್ ಆಗಿ ಆಗಬೇಕಾಗಿತ್ತು, ಅದು ಬ್ರೇಕ್ ಆಯಿತು. ಕೆ ಎ ಎಸ್ ಎಕ್ಸಾಮಿನೇಷನ್ನಲ್ಲೂ ಕೂಡ ಸೆಲೆಕ್ಟ್ ಆಗಿದ್ದಂತೆ ಕಾರಣಾಂತರಗಳಿಂದ ವಿಘ್ನ ಆಯಿತು ಅದಕ್ಕೆ. ಇನ್ನು ಆರ್ಥಿಕ ವ್ಯವಹಾರದಲ್ಲಿ ಈತನಿಗೆ ಶಿಕ್ಷೆ ಎಂದರೆ ಸುಮಾರು ನಲವತ್ತು ವರ್ಷಗಳ ಹಿಂದೆ, ಮೂವತ್ತೈದು ನಲವತ್ತು ವರ್ಷಗಳ ಹಿಂದೆಯೇ ಒಂದು ಲಕ್ಷಕ್ಕೆ ಈಗ ಹೋಲಿಕೆ ಮಾಡಿದ್ರೆ ಒಂದು ಹತ್ತು ಕೋಟಿ ಸಮ ಅಂತ ಹೇಳ್ಬೋದಾಗಿತ್ತು. ಆ ಒಂದು ಲಕ್ಷನ ಯಾರಿಗೋ ಕೊಟ್ಟಂತೆ ಆತ ಸಡನ್ನಾಗಿ ಡೆತ್ ಆದ, ಹಾರ್ಟ್ ಫೇಲ್ ಆಗಿ. ಸಾಲ ತೆಗೆದುಕೊಂಡಿರೋ ವ್ಯಕ್ತಿ ಪ್ರಪಂಚವನ್ನೇ ಬಿಟ್ಟು ಹೋದ. ಇನ್ನು ಗೃಹಸ್ಥಾಶ್ರಮ ಬಗ್ಗೆ ಮಾತಾಡಬೇಕು ಅಂತ ಹೇಳಿದರೆ, ಆಗಿನ ಕಾಲದಲ್ಲಿ ಒಂದು ಹೆಣ್ಣು ಈತನನ್ನು ಇಷ್ಟಪಡ್ತಾ ಇತ್ತಂತೆ. ಆ ಹೆಣ್ಣು ಒಂದು ಡಾಕ್ಟರ್ ಆಗಿದ್ದರು, M B B S D C H ಆಗಲೇ. ಆದರೆ ಇನ್ನೇನು ಮದುವೆ ಮಾಡಿಕೊಳ್ಬೇಕು ಅನ್ನುವ ಒಂದು ಹಂತದಲ್ಲಿದ್ದಾಗ ಆಕೆಯು ಕೂಡ ಆಕ್ಸಿಡೆಂಟಿಂದ ದೇವರ ಪಾದ ಸೇರಿಕೊಂಡರಂತೆ. ಪೆಟ್ಟಿನ ಮೇಲೆ ಪೆಟ್ಟು, ಬಹಳ ದುಃಖವಾಯಿತು. ಆದರೆ ಶ್ರೀರಾಯರ ಇಚ್ಛೆಯೇ ಅದಾಗಿದೆ ಅಂದರೆ ಯಾರು ಏನು ಮಾಡಲು ಸಾಧ್ಯ ಇದೆ ಹೇಳಿ? ಸುಮಾರು ದಿನಕ್ಕೆ ಹದಿನೆಂಟು ಗಂಟೆ ಶ್ರದ್ಧಾಭರಿತನಾಗಿ ಸ್ವಾಧ್ಯಾಯ, ಹಗಲು ಇರುಳು ಒಂದೇ ರೀತಿಯಲ್ಲಿ ಸಾಧನೆ, ದಿನಾವರ್ತಿ, ಮೂರು ಸಲ ತಣ್ಣೀರಿನ ಸ್ನಾನ, ಕೆಲವಾರು ದಿನ ಹಾಲನ್ನು, ಕೆಲವಾರು ದಿನ ಮೊಸರನ್ನು, ನೀರನ್ನು ಕೂಡ ಕೆಲವು ದಿವಸ ಬರೀ ಹಣ್ಣು, ಕೆಲವೊಂದು ದಿವಸಗಳಲ್ಲಿ ಹಾಲಿನಲ್ಲಿ ಬೆರೆಸಿ ತಯಾರಿಸಿದ ಚಪಾತಿ, ದಿನನಿತ್ಯ ಯೋಗ ಪ್ರಾಣಾಯಾಮ, ಹಗಲಿನಲ್ಲೂ ಸ್ಮರಣೆ, ರಾತ್ರಿಯಲ್ಲೂ ಸ್ಮರಣೆ, ನಿದ್ರೆ ಬಂದಾಗ ಬಂತು, ಅಲ್ಪಕಾಲ ನಿದ್ರೆ, ದೀರ್ಘಕಾಲ ವ್ಯಾಸಂಗ. ಈ ಏಳು ವರ್ಷದಲ್ಲಿ ಕೆಲವೊಮ್ಮೆ ಏಳು ಗಂಟೆಯಷ್ಟು ಮಾತನಾಡಿರ್ಬೋದು ಈ ವ್ಯಕ್ತಿ. ಒಂದೊಂದು ವಿಘ್ನಕ್ಕೂ ಒಂದೊಂದು ಬಲವಾದ ಕಾರಣ ಇರ್ತಿತ್ತು. ರಾಯರೇ ನೇರ ಗುರುಗಳು, ರಾಯರ ಹೊರತುಪಡಿಸಿ ಅನ್ಯ ಗುರುಗಳಿಲ್ಲ ಈ ನಾಯಕನಿಗೆ. ಈಗ ಈ ವ್ಯಕ್ತಿ ಬದುಕುತ್ತಿರುವುದು ಸ್ವಂತ ಅಕ್ಕನ ಮಗನ ಪತ್ನಿಯ ಮನೆಯಲ್ಲಿ. ಈ ಕಥಾನಾಯಕನನ್ನು ಸುಮಾರು ಹದಿನೈದರಿಂದ ಇಪ್ಪತ್ತು ವರ್ಷಗಳು ನಾಲ್ಕು ಮಂದಿ ಅಕ್ಕಂದಿರಲ್ಲಿ ನಾಲ್ಕನೇ ಅಕ್ಕ ನೋಡಿಕೊಂಡರು. ನಾಲ್ಕನೇ ಅಕ್ಕನ ಮಗಳು ಅವರ ಪತಿಯಿಂದ ಆರ್ಥಿಕವಾದ ಸಹಾಯ ಮುಂದುವರಿಯುವಂತೆ ಮಾಡಿದ್ದಾರೆ ಶ್ರೀ ರಾಘವೇಂದ್ರ ಸ್ವಾಮಿಗಳವರು.
ನಮ್ಮ ಕಥಾನಾಯಕನಾದ ರಘುವಿನ ದೀಕ್ಷೆ ನಿಷ್ಠೆ ಹೇಗಿತ್ತೆಂದರೆ, ಈತನಿಗೋ ಅಥವಾ ಪ್ರಕೃತಿಯ ಕಾಕತಾಳೀಯೋ ಏನೋ ಎಂಬಂತೆ ಮಳೆ ಬರ್ತಾ ಇದೆ, ಮಳೆಗಾಲದ ಮಳೆ. ಆದರೆ ಈತ ಸರಿಯಾಗಿ ಒಂದು ವೇಳೆ ನಿರ್ಧರಿಸಿಕೊಂಡು ಮಠಕ್ಕೆ ಹೋಗಿ ಕುಳಿತುಕೊಂಡು ಸಾಧನೆ ಮಾಡಬೇಕು ಎಂದು ಮನಸ್ಸಿನಲ್ಲಿ ದೃಢವಾದ ಸಂಕಲ್ಪವಿದೆ. ಈತನಿಗೆ ಮಳೆ ಸ್ವಲ್ಪ ಜಾಸ್ತಿ ಆದರೂ ತಲೆಭಾರ, ನೆಗಡಿ, ಒಂದು ಇಮ್ಯುನಿಟಿ ಪವರು ಬಹಳ ಕಡಿಮೆನೇ ಇತ್ತೇನೋ ಏನೋ. ಈಗ ಅದನ್ನು ಗುರುತಿಸಿಕೊಂಡು ಹೇಳೋದಾದರೆ, ಯಾವುದೇ ಕಾಲದಲ್ಲಿ ಆಗಲಿ ಸಂಕಲ್ಪದಿಂದ ಪ್ರಕೃತಿಯಲ್ಲಿ ಹರಕೆ ಮಾಡಿಕೊಂಡು ಈತ ದೃಢವಾಗಿ ಮನಸ್ಸಿನ ಶುದ್ಧತೆಯಿಂದ ದೇವರಲ್ಲಿ ಪ್ರಾರ್ಥನೆ ಮಾಡಿದರೆಂದರೆ ಈತ ಹೋಗಿ ತಲುಪುವವರೆಗೂ ಯಾವ ರೀತಿಯ ಬಾಧಕಗಳೇ ಉಂಟಾಗುವುದಿಲ್ಲ. ಇದೆಂಥ ಮಹಿಮೆ ಎಂದರೆ ಪ್ರಕೃತಿಯ ನಿಯಮವೋ ಅಥವಾ ಕಾಕತಾಳೀಯವೋ ಈತನ ನಿಷ್ಠೆಯೋ ನಾವೇ ನಿರ್ಧರಿಸಿಕೊಳ್ಳಬೇಕು. ಆ ಭಕ್ತಿಯ ಪರಾಕಾಷ್ಠತೆ ಹೇಗಿತ್ತೆಂದರೆ, ರಾಯರ ಮುಂದೆ ಕುಳಿತುಕೊಂಡು ಪದ್ಮಾಸನರೂಢರಾಗಿ ರಾಯರ ಮೊರೆ ಹೋಗಿ ಭಕ್ತಿಯಿಂದ ರಾಯರ ಸ್ತೋತ್ರ ಪಠನೆ ಶುರು ಮಾಡಿದೆಯಾದರೆ ಆ ಮಠದಲ್ಲಿರುವ ಸ್ವಾಮಿಗಳು ಹೊರಗಡೆ ನಿಂತು ಕೇಳಿಸಿಕೊಂಡು ಹೊಗಳುತ್ತಿದ್ದರಂತೆ. ಅಂತಹ ರಾಗದಲ್ಲಿ ಸುಶ್ರಾವ ಧ್ವನಿಯಲ್ಲಿ ರಾಯರೇ ಎದ್ದು ಬರುವಂತೆ ಆ ಸ್ತೋತ್ರ ಹೊರಹೊಮ್ಮುತ್ತಿತ್ತು ಈತನ ಬಾಯಿಯಿಂದ. ಒಂದೊಂದು ಅಕ್ಷರಕ್ಕೂ ಅರ್ಥಕ್ಕೂ ಒತ್ತು ಕೊಟ್ಟು ಯಾವುದೇ ರೀತಿಯಲ್ಲಿ ಯಾವುದೇ ರೀತಿಯಲ್ಲಿ ಅಪಾರ್ಥವಾಗದಂತೆ ನಡೆಯುತ್ತಿತ್ತು ಆ ಸಾಧನೆ, ಆ ಮಾನಸಿಕವಾದ ಪೂಜೆ. ಸ್ವಾರ್ಥಕ್ಕಾಗಿ ಎಂದೂ ಬೇಡಿದವನಲ್ಲ. ದೇಹವೆಂಬುದು ದೇವಸ್ಥಾನ, ಅದನ್ನು ಸ್ವಚ್ಛ ಮಾಡಿ ಇಟ್ಟುಕೊಂಡರೆ ದೇವರ ಸನ್ನಿಧಾನ, ದೇವರ ದೇವನಾದ ಪರಮಾತ್ಮನು ಬಂದು ಕೂಡುತ್ತಾನೆ ಅಲ್ಲವೇ? ಆ ತರಹ ಕಾಪಾಡಿಕೊಳ್ಳುತ್ತಿದ್ದ ಆರೋಗ್ಯವನ್ನು ನಾಲಿಗೆ ಕೇಳಿದ್ದ ರುಚಿಯನ್ನೆಲ್ಲ ಹೊಟ್ಟೆ ತಿಂದರೆ, ಹೊಟ್ಟೆ ತುಂಬ ತಿಂದರೆ ಏನಾಗಬೇಡ, ಅದು ಪೂಜೆ ಆಗುತ್ತದೆಯೇ? ರಾತ್ರಿಯ ಹೊತ್ತು ಮಲಗಿರುವ ಹೊತ್ತಿನಲ್ಲಿ ಮನಸ್ಸಿನಲ್ಲಿ ಏನಾದರೂ ಒಂದು ಸಂಶಯ ಮೂಡಿದರೆ, ವಿಷಯ ಗೊಂದಲಮಯವಾದರೆ ಸರಿಯಾತ್ರಿ ಎನ್ನದೇ ಹಗಲೂ ಆಗಲಿ ರಾತ್ರಿನೇ ಆಗಲಿ ಪುಸ್ತಕಗಳ ಗ್ರಂಥಗಳ ಎಲ್ಲವನ್ನು ಶೋಧಿಸಿ ಶೋಧಿಸಿ ಮತ್ತೆ ಅದನ್ನು ಸರಿ ಮಾಡಿಕೊಂಡು ಮತ್ತೆ ನಾಲ್ಕೈದು ಮಂದಿ ಜ್ಞಾನಿಗಳಲ್ಲಿ ಅವರ ಜಿಜ್ಞಾಸೆ ಮಾಡಿ ಖಚಿತ ಮಾಡಿಕೊಳ್ಳ ಮಾಡಿಕೊಳ್ಳುತ್ತಿದ್ದ. ಈತನ ಮೇಲೆ ರಾಯರು ಯಾವ ರೀತಿ ಮುನಿದರೆಂದರೆ, ಈತನ ಇದ್ದ ಈತನ ಹತ್ರ ಇದ್ದ ದುಡ್ಡನ್ನೆಲ್ಲ ಬೇರೆಯವರಿಗೆ ಕೊಡಿಸಿದರು. ಬಂದ ಕೆಲಸವೇನು ಮಹಾ ಮಹಾ ಕೆಲಸಗಳು, ಆಫೀಸರ್ ಉದ್ಯೋಗಗಳು ಕೂಡ ಬಂದರೂ ಕೂಡ ಆ ಉದ್ಯೋಗವನ್ನೆಲ್ಲ ಕಸಿದುಕೊಂಡು ಪ್ರೇರಣೆಯೇ ಮಾಡಲಿಲ್ಲ. ಕಲೆಯಲ್ಲಿ ಹೇಳೋದಾದರೆ ಈತನಿಗೆ ಯೇಸುದಾಸಂದರೆ ಬಹಳ ಗೌರವ.
ಅದೇ ತರಹ ನಾನು ಆಡಬೇಕೆಂದು ಕಲಿಯುತ್ತಿದ್ದು, ಆದರೆ ಅರ್ಧಕ್ಕೆ ನಿಲ್ಲಿಸಿದರೂ ಯಾಕೋ ಗೊತ್ತಿಲ್ಲ, ಪ್ರೇರಣೆ ಕೂಡ ಮಾಡಲಿಲ್ಲ. ಇನ್ನೇನು ಗೃಹಸ್ಥನಾಗಿರಬೇಕೆಂದು ಅದು ಫಲಕಾರಿಯಾಗಲಿಲ್ಲ. ಈತನು ಕೈ ಹಿಡಿಬೇಕಾಗಿದ್ದ ಆ ಹೆಣ್ಣು ಡಾಕ್ಟರ್ ಓದಿದ್ದಾರೆ ಅಂದರೆ ಈತನನ್ನು ಯಾವ ರೀತಿ ಮೆಚ್ಚಿರಬೇಕು ಅರ್ಥ ಮಾಡಿಕೊಳ್ಳಿ. ಈಗ ಪರರ ಆಶ್ರಯದಲ್ಲಿ ಇರುವಂತೆ ಮಾಡಿದ್ದಾರೆ. ರಾಯರ ಸಂಕಲ್ಪ ಏನೋ ಅರ್ಥವಾಗೋದಿಲ್ಲ. ಇದೇ ರಾಯರ ಗುಟ್ಟು. ಇದಕ್ಕೆಲ್ಲ ರಾಯರೇ ದಿಕ್ಕಲ್ಲವೇ? ನದಿಯಲ್ಲಿ ಮುಳುಗಿ ಹೋಗಿರುತ್ತಿರುವ ಈ ವ್ಯಕ್ತಿಯನ್ನು ಕೈ ಹಿಡಿದು ನಡೆಸಿದರು ರಾಯರು, ಧೈರ್ಯ ತುಂಬಿದರು. ಕ್ಷಣ ಕ್ಷಣಕ್ಕೂ ರಾಯರೇ ಈ ಕಥಾನಾಯಕನನ್ನು ಕಾಯ್ತಾ ಇದ್ದಾರೆ, ರಕ್ಷಣೆ ಕೊಡುತ್ತಲೇ ಇದ್ದಾರೆ, ಸ್ವೀಕರಿಸಿದ್ದಾರೆ, ಅಂಗೀಕರಿಸಿದ್ದಾರೆ. ಅಂದರೆ ಅವರ ಕಾರುಣ್ಯದ ಮುಂದೆ ಯಾವ ಲೌಕಿಕ ಸಂಪತ್ತು ಎಲ್ಲ ನಶಿಸಿ ಹೋಗುವಂತೆ ಮಾಡುತ್ತಲ್ಲವೇ? ಏನು ಹೇಳ್ತೀರಾ? ಇನ್ನೊಂದು ವಿಶೇಷ ಏನೆಂದರೆ, ಸತ್ಯಕ್ಕೆ ಗೌರವ ಕೊಡುವವ ಸುಳ್ಳನ್ನು ಕೂಡ ಹೇಳುವವ ಸಮಯ ಸಂದರ್ಭ ನೋಡಿಕೊಂಡು. ಹೇಗೆಂದರೆ, ಈಗಿನ ಜನತೆಗೆ ಸತ್ಯ ಎಂದರೇನು ಸುಳ್ಳು ಎಂದರೇನು ಅರ್ಥವಾಗದ ಮೂರ್ಖರೇ ಜಾಸ್ತಿ ಇದ್ದಾರೆ. ಶ್ರೀಕೃಷ್ಣನ ಹೇಳಿಕೆಯಂತೆ ಒಬ್ಬ ಗೃಹಸ್ಥನ ಮನೆಗೆ ಸರಿ ರಾತ್ರಿ ಸುಮಾರು ಹತ್ತು ಗಂಟೆ, ಹನ್ನೊಂದು ಗಂಟೆ, ಹನ್ನೆರಡು ಗಂಟೆ ಸರಿ ಹೊತ್ತಿಗೆ ಅತಿಥಿಗಳು ಬರ್ತಾರೆ. ಅಷ್ಟರಲ್ಲಿ ಗೃಹಸ್ಥರ ಮನೆಯಲ್ಲಿ ಎಲ್ಲರೂ ಊಟ ಮಾಡಿ ಪಾತ್ರೆಯನ್ನೆಲ್ಲ ತೊಳೆದು ನೀನು ಮಲಗುವುದಕ್ಕೆ ಅಣಿಯಾಗ್ತಾ ಇರ್ತಾರೆ. ಆಗ ಅತಿಥಿಗಳು ಬರ್ತಾರೆ. ಬಂದವರು ಏನು ಹೇಳ್ತಾರೆ ಗೊತ್ತಾ? ನಮ್ಮ ಊಟ ಆಯಿತು, ನೀವು ತೊಂದರೆ ತಗೋಬೇಡಿ, ಒಂದು ಚಾಪೆ ಕೊಡಿ ಸಾಕು, ರಾತ್ರಿಲಿ ತಂಗಿದ್ದು ಬೆಳಗ್ಗೆ ಹೋಗ್ತೀವಿ ಅಂತ ಹೇಳ್ತಾರೆ. ಆದರೆ ಬೆಳಿಗ್ಗೆ ಗೊತ್ತಾಗತ್ತೆ ಗೃಹಸ್ಥರಿಗೆ, ಅತಿಥಿಗಳು ಬಂದವರು ರಾತ್ರಿ ಊಟ ಮಾಡಿಲ್ಲ ಅಂತ. ಆವಾಗ ಏನಂತಾರೆ ಗೊತ್ತಾ? ಅಯ್ಯೋ, ಎಂಥ ನಮ್ಮ ಮೇಲೆ ವಿಶ್ವಾಸದಿಂದ ನಮಗಿನ್ನೆಲ್ಲಿ ಕಷ್ಟ ಆಗುತ್ತೆ ಅಂತ ನಮಗೆ ಹತ್ರ ಹೇಳ್ಕೊ ಹಂಚ್ಕೊಳ್ಳಿಲ್ವಲ್ಲ ಅಂತ ಹೊಗಳ್ತಾರೆ. ಅಂದರೆ ಈ ಸುಳ್ಳಿಗೆ ಮಹತ್ವ ಜಾಸ್ತಿ ಆಯ್ತಲ್ವಾ? ಏನು ಹೇಳ್ತೀರಾ? ಈ ಥರದಲ್ಲಿ ಈ ವ್ಯಕ್ತಿಯ ವ್ಯಕ್ತಿತ್ವವೇ ಒಂದು ಥರ ವಿಸ್ಮಯ. ಸತ್ಯದ ಕಡೆ ಅರ್ಥ ಮಾಡಿಕೊಂಡು ಇರುವವ. ಆದರೆ ಮೂರ್ಖರ ಜೊತೆ ಮಾತನಾಡಬೇಕಾದರೆ, ಅವರು ಕೂಗಾಡಿದರೆ, ಅರ್ಚಿ ಮಾತನಾಡಿದರೆ ಸುಮ್ಮನೆ ಮೌನ ವಹಿಸುತ್ತಾನೆ. ಕಾರಣ, ಮೂರ್ಖರ ಜೊತೆ ವಿವಾದ ಬೇಡ. ಸಗಣಿಯ ಜೊತೆ ಅರ್ಚಿಕೊಂಡು ಮೈಯೆಲ್ಲ ಆಗೋಕ್ಕಿಂತ ಗಂಧದ ಜೊತೆ ಎಣಗಾಡಿದ್ರು ಕೂಡ ಅದಕ್ಕೆ ದೋಷವಿಲ್ಲ ಅಂತ ತಿಳ್ಕೊಳ್ತಾನೆ. ಪ್ರತ್ಯುತ್ತರ ಕೊಡುವುದೇ ಇಲ್ಲ. ಸಮಾಧಾನವಾಗಿ ವಿವೇಕದಿಂದ ಈತನನ್ನು ವಿಚಾರಿಸಿದಾಗ ಅವರಿಗೆ ಶರಣನಾಗುತ್ತಾನೆ. ಇಲ್ಲದಿದ್ದರೆ ದೇವರಲ್ಲಿ ಮೊರೆ ಹೋಗುತ್ತಾನೆ. ಮೂರ್ಖರನ್ನು ಅರ್ಥ ಮಾಡಿಸಪ್ಪ ಅಂತ ಬೇಡ್ಕೊಳ್ತಾನೆ. ಸ್ತ್ರೀಯರ ಬಗ್ಗೆ ತುಂಬ ಗೌರವ ವಹಿಸುತ್ತಾನೆ, ಗೌರವ ಕೊಡುತ್ತಾನೆ, ವಿನಮ್ರಾಗಿ ವರ್ತಿಸುತ್ತಾನೆ. ಮಾತೃ ಹೃದಯಗಳಲ್ಲವೇ ಸ್ತ್ರೀಯರು? ಶ್ರೀಕೃಷ್ಣ ಇರುವುದು ಸ್ತ್ರೀಯರ ಕಡೆಯೇ. ಸ್ತ್ರೀಯರು ಒಂದು ಕಣ್ಣಿನ ನೀರು ನೆಲದ ಮೇಲೆ ಸ್ಪರ್ಶಿಸಿದರೆ, ಬಿದ್ದರೆ ಆ ಭೂಮಿ, ಆ ಜಾಗ ಬೆಂಕಿ ಹತ್ಕೊಂಡು ಉರಿತದೆ ಅಂತ ಹೇಳ್ತಾನೆ ಶ್ರೀಕೃಷ್ಣ.
ಇರುವವರೆಗೂ ದೇಹವೇ ದೇವಸ್ಥಾನವಾದರೆ ದೇವಸ್ಥಾನದಲ್ಲಿ ಜೀವರ ಜೊತೆ ಜೀವನಾಗಿ ಉಸಿರಾಡಿಸುವ ಪರಮಾತ್ಮನನ್ನು ಸೇವಿಸಬೇಕಲ್ಲ. ಇಂತಹ ಎಲ್ಲ ತೊಂದರೆಗಳನ್ನು ಪರಮಾತ್ಮನಿಗೆ ಅರ್ಪಿಸಿದೆಯಾದರೆ ಇದೇ ಒಂದು ರೀತಿಯ ತಪಸ್ಸಲ್ಲವೇ? ರಾಯರೇ ದಾರಿ ತೋರಿಸುತ್ತಾರೆ, ಮಾರ್ಗದರ್ಶನ ರಾಯರೇ ನೀಡುತ್ತಾರೆ. ಸಿಟ್ಟನ್ನು ಮೆಟ್ಟಿ ನಿಂತಿರುವ ಸಾಧಕ ಅಂತ ಹೇಳ್ಬೋದು. ಅರಿಷಡ್ವರ್ಗಗಳು ಪಾದದ ಧೂಳಿನಲ್ಲಿ ಅವಿತುಕೊಂಡಿರುತ್ತದೆ ಸದಾಕಾಲ. ಸತ್ಯದ ತವರಿನಲ್ಲಿ ಬಾಳಿದ ಈ ಕಥಾನಾಯಕ, ಈತನ ತಾಯಿ ತಂದೆಯು ಬದುಕಿರುವಷ್ಟು ದಿನ ಒಂದು ದಿನವೂ ದಿನದಲ್ಲಿ ಒಂದು ಕ್ಷಣವೂ ಯಾವ ಗೋಳನ್ನು ತರಿಸದ ಈ ಕಥಾನಾಯಕನ ಎಂಥ ವ್ಯಕ್ತಿತ್ವ. ಯಾರಲ್ಲಿಯೂ ಕೂಡ ದ್ವೇಷದ ಭಾವನೆಯೇ ಇರುತ್ತಿರಲಿಲ್ಲ. ನಿಂತಲ್ಲಿ, ಕುಳಿತಲ್ಲಿ, ಎದ್ದಲ್ಲಿ, ಮಲಗಿದ್ದಲ್ಲಿ ರಾಯರ ಸ್ಮರಣೆ ಈ ತರಹದ್ದು ಸಾಕಷ್ಟು ಜೀವನದಲ್ಲಿ ಅನುಭವಿಸಿದ್ದಾನೆಂದರೆ ತಪ್ಪಾಗಲಾರದು. ಈಗಲೂ ಸಹ ಮಂತ್ರಾಲಯದ ಪ್ರಥಮ ದರ್ಶನದಲ್ಲಿ ಮೊಟ್ಟ ಮೊದಲನೇ ಬಾರಿ ಸುತ್ತಲೂ ಮಣ್ಣಿನ ಗೋಡೆ ಇತ್ತಂತೆ, ಮರಳು ಹಾಸು ಒಕ್ಕಾಗಿತ್ತು. ಕುರುಚಲು ಗಿಡಗಳು ಸುತ್ತಲೂ ಸದಾಕಾಲ ಜುಳು ಜುಳು ಹರಿಯುವ ತುಂಗಭದ್ರಾ ನದಿಯ ಪವಿತ್ರವಾದ ನೀರು. ಕರೆದಲ್ಲಿಗೆ ಬರುವ ಶ್ರೀರಾಯರು ಮತ್ತೊಮ್ಮೆ ಹೇಳುವುದಾದರೆ, ಅಲ್ಲಿ ಒಂದು ಬಾಡಿಗೆ ರೂಮ್ ಎಷ್ಟಿತ್ತಂದರೆ ಒಂದು ರೂಪಾಯಿ ಕೊಟ್ಟರೆ ಒಳ್ಳೆ ಅದ್ಧೂರಿಯಾದ ಒಂದು ದಿವಸ ಬಾಡಿಗೆ ತೊಗೊಳ್ತಾಯಿದ್ರು. ಈಗ ಮೂರು ಸಾವಿರ, ಐದು ಸಾವಿರ, ಎರಡು ಸಾವಿರ ಈ ಥರ ಪರಿಸ್ಥಿತಿ ಬಂದಿದೆ. ಮತ್ತೆ ಮರುಕಳಿಸಬೇಕಾದರೆ ಈ ಪರಿಸ್ಥಿತಿ ನಾಲ್ಕು ಲಕ್ಷದ ಇಪ್ಪತ್ತೇಳು ಸಾವಿರ ವರ್ಷಗಳು ಕಾಯಬೇಕು. ಇಷ್ಟು ವರ್ಷ ಕಾದರೆ ಅಂತಹ ನೋಟವನ್ನು ಮತ್ತೊಮ್ಮೆ ನೋಡಬಹುದೇನೋ. ಸಂಪೂರ್ಣ ಶರಣಾಗಿ ರಾಯರನ್ನು ಭಜಿಸಿದರೆ ನಮ್ಮ ನಮ್ಮ ಕರ್ಮಕ್ಕೆ ತಕ್ಕ ಫಲವನ್ನು ಕೊಟ್ಟು ಸಾಧನೆ ಮಾಡಿಸುವರು ಶ್ರೀ ರಾಘವೇಂದ್ರ ಸ್ವಾಮಿಗಳವರು. ಒಟ್ಟಾಗಿ ಇರುವುದು ಎಂದಾದರೂ ಒಂದು ದಿನ ಅಗಲುವುದಕ್ಕಾಗಿಯೇ ಅಲ್ಲವೇ? ಮುಚ್ಚಿಡುವುದು ತೆರೆಯುವುದಕ್ಕೋಸ್ಕರ ಅಲ್ಲವೇ? ಮೇಲೆ ಮೇಲೆ ಏರುವುದು ಕೆಳಗೆ ಕೆಳಗೆ ಇಳಿಯುವುದಕ್ಕಾಗಿಯೇ ಅಲ್ಲವೇ? ಈ ಕಥೆಯನ್ನು ಕೇಳಿ ನಿಮಗೇನನಿಸಿತು ನಮಗೆ ತಿಳಿಸಬಹುದು. ದುರ್ವಾದಿಧ್ವಾಂತರವಯೇ ವೈಷ್ಣವೇಂದಿವರೇಂದವೇ ಶ್ರೀರಾಘವೇಂದ್ರ ಗುರುವೇ ನಮೋ ಕಾರುಣ್ಯ ಸಿಂಧುವೇ. ಸರ್ವಂ ಶ್ರೀ ಕೃಷ್ಣಾರ್ಪಣಮಸ್ತು.